ಬೆಳಗಾವಿಯಿಂದ ಈ ದಿನ ಏನು ಆ, ಲೋಕಸಭಾ ಜಿದ್ದಾಜಿದ್ದಿ ಚುನಾವಣೆ ನಡೆದಿದೆ. ಇದರಲ್ಲಿ ದಿನೇ ದಿನೇ ಏನು ರಂಗೇರ್ತಾ ಇದೆ, ಅದೇ ರೀತಿಯಾಗಿ ವಿಪಕ್ಷಗಳು ಕೂಡ ಏನು ಬಿ ಜೆ ಪಿ ಮೇಲೆ ಆರೋಪ ಮಾಡ್ತಿದೆ, ಬಿ ಜೆ ಪಿ ವಿಪಕ್ಷಗಳ ಮೇಲೆ ಏನು ಆರೋಪ ಮಾಡ್ತಾ ಇದೆ, ಇವೆಲ್ಲನೂ ನ ಇದ್ದೇ ಇರುತ್ತೆ. ಅದರ ನಡುವೆ ಈ ಬರುವ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಮತದಾನ ಆಗಬೇಕು, ಇದರ ಬಗ್ಗೆ ಈ ದಿನ ನಮ್ಮ ಜೊತೆ ಸಂಜಯ್ ಪಾಟೀಲ್ ಸರ್ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಬರುವ ಚುನಾವಣೆ ಕುರಿತು ಸರ್ ಏನು ಅನಿಸುತ್ತೆ ನಿಮಗೆ?
ನೋಡ್ರಿ, ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತ ಪ್ರತಿಯೊಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ. ಇದು ಬಹಳಷ್ಟು ಮತದಾರ ಮಾತಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಕೆಲವೊಂದು ಪಾರ್ಟೀಸ್ ಅಂದ್ರೆ ಇಲ್ಲೇನು ನಮ್ಮ ಬೆಳಗಾವಿಯಲ್ಲಿ ನಮ್ಮ ಬಿ ಜೆ ಪಿ ಬಿಟ್ಟು ಬೇರೆ ಪಾರ್ಟೀಸ್ ಇದ್ದಾವೆ, ಅಲ್ಲಿ ಇರುವಂಥ ಕಾರ್ಯಕರ್ತರ ನಾಯಕರು ಕೆಲವೊಂದು ನಮ್ಮ ಕಿವಿ ಮಾತು ಹೇಳಂಗೆ ಹೇಳ್ತಾ ಇದ್ದಾರೆ, ಸರ್ ನಾವು ಆ ಪಾರ್ಟಿಯಾಗಿದ್ದೇವೆ, ನಾವು ಆ ಪಾರ್ಟಿ ವರ್ಕರ್ಸ, ಆದ್ರೂ ಇದು ಚುನಾವಣೆ ದೇಶದ ಚುನಾವಣೆ, ದೇಶದ ಭದ್ರತೆ ಚುನಾವಣೆ, ದೇಶ ಒಳ್ಳೆ ದಾರಿಲೇ ಕರ್ಕೊಂಡು ಹೋಗುವಂಥ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸುವಂಥ ಚುನಾವಣೆ. ಅದಕ್ಕೆ ಅವರು ಬೆನ್ನು ನಿಂದಿರುವಂಥ ಜವಾಬ್ದಾರಿ ನಮ್ಮೆಲ್ಲರದು ಇದೆ. ಎಮ್ ಎಲ್ ಎ ಎಲೆಕ್ಷನ್, ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಕಾರ್ಪೊರೇಷನ್ ಚುನಾವಣೆ ಬಂದಾಗ ನಾವು ಬೇಕಾದ್ರೆ ನಮ್ಮ ಪಾರ್ಟಿ ಅಂತ ಮಾಡ್ಬೋದು. ಆದರೆ ಈಗ ದೇಶ ಉಳಿಸುವಂಥ ಶಕ್ತಿ, ದೇಶಕ್ಕೆ ಒಂದು ಗೌರವ ಕೊಡುವಂಥ ಕೆಲಸ ನರೇಂದ್ರ ಮೋದಿಜಿ ಅವ್ರು ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿ ದೇಶ ನಡೆಸುವಳಕ ಅವನ ಕೈ ಬಲಪಡಿಸೋದ, ಅವನ ಬೆನ್ನಲ್ಲಿ ನಿಂದಿರೋದಂಥ ಜವಾಬ್ದಾರಿ ನಮ್ಮೆಲ್ಲರದು ಇದೆ ಅಂತ ವಿರೋಧಿಗಳು ಮಾತಾಡ್ತಾ ಇದ್ದಾರೆ. ಮತ್ತು ಮತದಾರರು ಕೂಡ ಯಾರ ಮನೆಗೆ ಹೋಗಲಿಲ್ಲ ಅಂದ್ರೆ ನೀವು ಬರೀರಿ ಬಿಡ್ರಿ, ನಾವು ನರೇಂದ್ರ ಮೋದಿ ಸಲ ಓಟ್ ಬಿ ಜೆ ಪಿಗೆ ಹಾಕ್ತೇವೆ ಅಂತ ಕ್ಯಾಂಡಿಡೇಟ್ ಬಗ್ಗೆನೂ ಅದೇ ಥರ ಮಾತಾಡ್ತಾರೆ. ನಮ್ಮ ಕ್ಯಾಂಡಿಡೇಟ್ ಯಾರಂತ ನಮ್ಗೆ ಏನೂ ಫರಕ್ ಬೀಳೋದಿಲ್ಲ. ನಮಗೆ ಒಂದೇ ಒಂದು ಗುರಿ, ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಮಂತ್ರಿ ಆಗಬೇಕಂತ. ಇದೇನೋ ಒಂದು ವಾತಾವರಣ ಇದೆ. ಬಹುಶಃ ನಾ ನನ್ನ ವಯಸ್ಸಿಗೆ ಐವತ್ನಾಲ್ಕು, ನಾರೇ ಐವತ್ತು ವರ್ಷದಲ್ಲಿ ನಾನು ಯಾವಾಗೂ ಈ ಥರ ವಾತಾವರಣ ನೋಡಿಲ್ಲ. ಅಂಥ ಒಬ್ಬ ವ್ಯಕ್ತಿ ಮೇಲೆ ಭರೋಸೆ, ಟ್ರಸ್ಟ್ ಅಂತಾರಲ್ಲ, ಅದು ಇಟ್ಟ ಜನ ಅವ್ರಿಗೆ ಬೆಂಬಲಿಸ್ತಾ ಇದ್ದಾರೆ. ಇದು ಈ ಚುನಾವಣೆದು ಒಂದು ಫಲಿತಾಂಶ ಅಂತ ನನಗನ್ನಿಸ್ತಾ ಇದೆ.
ಈ ಕೂಡ ನಡೀತಿದೆ, ಅದೇ ಏನಾದರೆ ಭಾಷಾ ರಾಜಕಾರಣ ಕೂಡ ನಡೀತಾ ಇದೆ, ಅದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಮೊದಲಿಂದ ನಡೀತಾ ಇದೆ. ಜಾತಿದ ರಾಜಕಾರಣ ನಡೀತದೆ, ಭಾಷೆದು ನಡೀತದೆ, ಮತ್ತು ಏನೇನೋ ನಡೀತಾ ಇರ್ತವೆ, ಲೋಕಲ್ ಇಶ್ಯೂ ಇರ್ತಾವೆ, ಬೇರೆ ಬೇರೆ ಇಶ್ಯೂ ಇರ್ತಾವೆ. ಆದ್ರೆ ಈ ಸಲ ಇಲ್ಲ, ಅದ ಈ ಜಾತಿನೂ ಇಲ್ಲ, ಭಾಷೆನೂ ಇಲ್ಲ. ಪ್ರತಿಯೊಬ್ಬರು ನರೇಂದ್ರ ಮೋದಿ ಅಂತ ಹೇಳ್ತಾ ಇದ್ದಾರೆ. ಜಾತಿ ಒಳಗೆ ಮತ್ತೆ ಒಳಗೆ ಒಳ ಪಂಗಡ ತೆಗಿತಾ ಇದ್ದಾರೆ. ಆದ್ರೂ ಆ ಥರದ್ದು ಏನೂ ಪರಿಣಾಮ ಆಗ್ತಾ ಇಲ್ಲ. ಜನ ಹೇಳ್ತಾ ಇದ್ದಾರೆ, ನಾವು ಓಟ್ ಹಾಕೋದ ನರೇಂದ್ರ ಮೋದಿಗೆ, ನಾವು ಓಟ್ ಹಾಕೋದ ದೇಶ ಭದ್ರತೆ ಸಲುವಾಗ, ದೇಶ ಸುರಕ್ಷೆ ಸಲುವಾಗ. ಅದಕ್ಕೆ ಯಾವ್ದು ನಮ್ಗೆ ಎಲ್ಲೂ ಕಂಡು ಬರ್ತಾ ಇಲ್ಲ. ಜನ ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಮಂತ್ರಿ ಆಗಬೇಕು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಏನು ನಮ್ಮದು ಸ್ಲೋಗನ್ ಇದೆ, ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸ ನಮ್ಮ ಎಲ್ಲ ಮತದಾರ ಬಾಂಧವರು ಮಾಡ್ತಾ ಇದ್ದಾರೆ.
ಓಕೆ, ಧನ್ಯವಾದ.